Gracias. யாரே அக்கா பெங்களூர் கையோ அம்மலே அம்மா அண்ணம்மா யாரோ தம்மா கர்கான் வெட்டோ மல்ல முடியோ அண்ணம்மா இல்லிகே சீங்கெந்தர இல்ல போ ಕೋಪಿ ಮಾಡಿದ ಮಾತನ್ನೀದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ ಕಾಡು ಮಲ್ಲೇಶನೇ ಒಮ್ಮೆ ದಾಯ ಇಲ್ಲ ಪತ್ನೆಯ ಮರವ ಬೆಳಕು ಎಂದು ಬಯಸಿದ ಬಯಸಿದ ಕರೆಸಿದಳು ಕರೆಸಿದಳು ಕೆಪ್ಪೇಗೌಡರ ಇಲ್ಲಿಗೆ ಮರದ ಜೊತೆ ನಗರವನ್ನು ಕಟ್ಟಿಸಿದಳು ಮೆಲ್ಲಗೆ ಪೂಜೆ ಬಿಟ್ಟ ಪೂಜೆ ಬಿಟ್ಟ नगर तो रहे विजयनगर के वाली हाँ से हा किसी जरूर से आवास के समाता माता, उस्ता माता। ಮಾತಾ ಬಿಟ್ಟ ಹರಕೆ ಗಟ್ಟಿ ಮಾಡಿಸಿ ಎರಡು ವರುಷ ಅಳಿಸಿ ನಗಿಸಿ ತಂದು ಮನ್ನಿಸಿ ಬರುತೀನೆಂದರೆ ಇಲ್ಲಿಗೆ ಬರೋದಂತ ಮೂಲಿ ಕೊಡುತೀನೆಂದರೆ ಹರಕೆ ಕೊಡೋ ತಂತ ಕೋತಿ ಮಾತಲ್ಲಿ ಇರೋ ಭಕ್ತರ ಯೋಳಿಗೆ ಇಷ್ಟ ಇಷ್ಟ ಬೆಂಗಳೂರು ಅಮ್ಮ ಅಣ್ಣ மக்களம்மா தௌபியு அம்மா அண்ணம்மா என்று மாணவசி என்னிகொண்டு தான கொடுபாரென்று சீரே உடி பழைய தொடி சீரை உடி பழைய தொடி தாழி கட்டி எண்ணு இல்லை தர்ம இல்ல என்று ஓதே ர்மனிகே தலைக ஏழு ಧರ್ಮನಿಗೆ ತಲೆಗೆ ಏಳು ಮಡಿಕೆ ಕೂರಿಸಿ ಕೈಗೆ ಕತ್ತಿ ಕೊಟ್ಟು ಕರಗ ಶಕ್ತಿ ತೋರಿಸಿ ನನ್ನನ್ನು ಶಂಕಿಸಿದರೆ ನನ್ನನ್ನು ಶಂಕಿಸಿದರೆ ಪ್ರಣಯ ಎಂದಳಮ್ಮ ಇವಳಿಗೆ ಇಷ್ಟ ಇಷ್ಟ ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ ಏನಂತೀರಿ